ನಿನಗೇನಾದ್ರೂ ಗೊತ್ತಾ? ನಿನಗೇನಾದ್ರೂ ಗೊತ್ತಿದ್ರೆ ಹೇಳು, ಎಂತ ದಾರಿ ಮಾಡ್ಬಿಡೋದ.
ಅಯ್ಯೋ ಇದಕ್ಕೇನಾರ ನಾವು ದಾರಿ ಮಾಡಕ್ ಹೋದ್ರೆ ಇದು ನಮ್ದೇ ದಾರಿ ತೋರಿಸ್ಬಿಡುತ್ತೆ. ಯಾರು ಅಂತ ಗೊತ್ತಿಲ್ಲ, ಎಸಿನ ಸಮಸ್ಯೆ ಬೇಡ.
ಗೊತ್ತಾಯ್ತು, ನೀನ್ ಯಾವಾಗ ಕೈ ಆಕ್ಷನ್ ಮಾಡ್ದೆ ನಿನ್ ಮುಂದ್ಗಡೆಗಿಂತ ಹಿಂದ್ಗಡೆನೆ ಇಷ್ಟ ಜಾಸ್ತಿ ಅಂತ. ಲೇ ತೀಟೆ, ಆ ವಯ್ಯ ಏನ್ ಕೇಳ್ತಾವ್ನೆ, ನೀನೇನ್ ಹೇಳ್ತಾ ಇದ್ದೀರಾ?
ನೋಡ್ರಪ್ಪ, ನನ್ನೇ ಏನ್ ಮಾಡ್ರಿ
ನೋಡು ನೋಡು, ಇದು ಚೆನ್ನಾಗಿರಕ್ಕಿಲ್ಲ.
ಏನ ಏನು?
ಮಾತು ಮಾತಾಗಿರ್ಲಿ. ಅದೇ ನಾನು ಅಷ್ಟೊತ್ತಿನ ನೋಡ್ತೇನೆ, ಏನ್ ಎಗ್ರಿ ಎಗ್ರಿ.
ನನ್ ಕೇಳ ಅವಳ ಅವ್ವನ್ ಒಳ್ಳೆ ಸೀಮೆ ಸಾರ್ದಾಗ ಆಡ್ತಾನೆ.
ಯಾಕೆ ನಿಮ್ಮ ಅವ್ವನೇನ್ ಬೋಗ್ಯಕ್ ಹಾಕಿದ್ಯಾ? ನೀನ್ ಹೇಳಂತೆ. ಲೇ, ಬಡ್ಡಿ ತಿನ್ನೋ ಬಡ್ಡಿ ಮಕ್ಳಿಗೆಲ್ಲ ಯಾರ ಮರ್ಯಾದೆ ಕೊಡ್ತಾರೆ? ಆಯ್ತು ಆಯ್ತು, ಏ ಇರ ಮುರಂಡೆ ಇರು,
ನನ್
ಏ ಹುಡುಗಿ,
ಏ ಇರ, ಏ ಮರ್ಯಾದೆ ಕೊಟ್ಟೆ ಕೇಳ್ತೀನಿ. ಬಡ್ಡಿ ಬಡ್ಡಿ ಚಕ್ರ ಬಡ್ಡಿ ಅಂತ ಹಾಕಿ ಇನ್ನು ಕೂಡ್ಲಪುರದಲ್ಲಿ ಎಷ್ಟು ಮನೆ ಹಾಳು ಮಾಡ್ಬೇಕು ಅಂತ ನಿಂತಿದ್ದೀರಾ ನೀವಿಬ್ರು?
ಏ ಹುಡುಗಿ, ಮರ್ಯಾದೆ ಕೊಟ್ಟು ಮರ್ಯಾದೆ ತಕೋ. ನಾನು ಅಷ್ಟೊತ್ತಿಂದ ನೋಡ್ತೇವನೆ, ಏನೇನೋ ಮಾತಾಡ್ತಿದೆ
ಏನ?
ಅವನ್ ಕೇಳಲ್ಲ.
ನೋಡಮ್ಮಿ ಕೆಂಪೆ.
ನೋಡಮ್ಮಿ ಕೆಂಪಿ, 116 ಎಕರೆ ತೆಂಗಿನ ತೋಟ, ಅದ್ರ ಮಧ್ಯದಲ್ಲಿ 450 ಅಡಿ ಬೋರ್ ಹಾಕಿ ಅದರಿಂದ ನೀರೆತ್ತಸೆ ಭೂಪನ್ ಬಗ್ಗೆ ನಿನಗೇನಮ್ಮಿ ಗೊತ್ತು?
ಹಾ ಹೇಳು ಕೇಳ್ತೀನಿ.
ನಿನ್ಗೇನ್ ಗೊತ್ತು?
116 ಎಕರೆ ತೆಂಗಿನ ತೋಟ, ಅದ್ರ ಮಧ್ಯದಲ್ಲಿ 450 ಅಡಿ ಬೋರು.
ನಿಜ
ಆ ಬೋರಿಂದ
ಅಂತ ಎತ್ತಿ ಎಸ್ತಿ ಬಿಡ್ತೀನಿ.
ನೀರ್ನ ಎತ್ತಿ ಎಸೆಯೋದಿರ್ಲಿ, ಆ ಬೋರ್ವೆಲ್ಲ ನೀರ್ ಬರ್ತದೆ ಅನ್ನೋದೇ ಡೌಟ್.
ಕೆಂಪೆ, ನಮ್ ದನಿ ಏನೋ ತೀಟೆ ಅಂತಾರೆ ಅಂದ್ರೆ ನೀನು ತೀಟೆ ಅನ್ನದ. ನಂಗೂ ನಿಂಗೂ ಕರಿಬೇಕು ಅನ್ಸದೆ ಪ್ರೀತಿಯಿಂದ ಸುಬ್ಬು ಸುಬ್ಬು ಮಾವ ಅಂತ ಕರಿ.
ಅಯ್ಯೇ, ನೋಡಕ್ಕೆ ಗಬ್ಬ ಸುಬ್ಬು ಅಂತ ಕರೀತಾರೆ ನಿನ್ನ.
ದಣಿ ದಣಿ ಹೇಳ್ಬಿಡ್ಲ ದಣಿ ನಿಮ್ದ.
ಅಯ್ಯೋ ನನ್ನ ಮಗನೇ, ನೀನ್ ಇಟ್ಕೊಂಡಿರೋದೇ ಅದಕ್ಕಲ್ಲ. ಈ ಬಡ್ಡಿ ಬಂಗಾರಪ್ಪನ ಪರಾಕ್ರಮ ಈ ಊರ್ನವ್ರಿಗೆಲ್ಲ ತಿಳಿಲಿ. ಹೇಳ ನನ್ನ ಮಗನೇ.
ಕೆಂಪೆ, ನಮ್ ದಣಿ ತಗೋ 116 ಎಕರೆ ತೆಂಗಿನ ತೋಟದಲ್ಲಿ 450 ಅಡಿ ಬೋರ್ ಹಾಕ್ಸವ್ರೆ.
ವಾವ್. ಹಾ ಹಾ,
ಆ ಬೋರಿಂದ ನೀರ್ ಎತ್ಬೇಕು ಅಂತ ಮೋಟ್ರ್ ಸ್ಟಾರ್ಟ್ ಮಾಡ್ತಾರೆ. ಇನ್ನೇನ ನೀರ್ ಬತ್ತು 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 ಅನ್ನಷ್ಟಲ್ಲಿ ತೊಟ್ಗ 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 ಬಂದ್ಬಿಟ್ಟು.
ಅಯ್ಯೋ ನನ್ನ ಮಗ,
ಈ ವೈ ನೋಡ್ದಾಗ್ಲೇ ಅನ್ಕಂಡೆ ಆಳಷ್ಟೇ ಘಟನ್ ಗಟ್ಟಿ ಒಳಗೆಲ್ಲ ಲೋಟ್ ಬಿಟ್ಟಿದೆ ಅಂತ. ಎಲ್ಲ ತೊಟ್ಟಿ ಕಡೆ ನಿಂತ್ಕೊತದೆ ಅನ್ನೋ ಮುಂದಕ್ಕೆ ಏನು ಇಲ್ಲ.
ಏನೂ ಇಲ್ಲ.
ಹೋಗ್ಲಿ ಬಿಡು, ನೋಡಿದ್ರು ಗೊತ್ತಾಯ್ತೈತೆ. ಅದ್ ಸರಿ ತೀಟೆ, ಈ ತೆಂಗಿನ ಫಸಲು ಒಂದಲ್ಲ ಹೆಂಗ್ ಬಿಡ್ತಾ ಇದ್ದದು?
ಅಯ್ಯೋ ಕೆಲ್ಸಿ, ಅಷ್ಟು ಕತೆ ಏನ್ ಕೇಳೆಯೇ, ಮರಕ್ ಏಡೆ ಕಾಯೆ, ಯಾರ್ ಬೇಕಾದ್ ಕಿತ್ಕೋಬೋದು, ಯಾರ್ ಬೇಕಾದ್ ಉದುರ್ಸ್ಕೋಬೋದು.
ಆ? ಯಾಕೆ?
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಅಜ್ಜಿ ಹೊಟ್ಟೆ ಕಡಿಯ ನನ್ನ ಮಗನೇ, ನನ್ನ ಮಾನ ನನ್ನ ಗೌರವ ಕಾಪಾಡೋದ್ರೆ ತೆಗೆಯಕ್ಕೆ ನಿಂತಿದೆಯಲ್ಲೇ ಹುಚ್ಚ ಹುಚ್ಚ ನನ್ನ ಮಗನೇ.
ಸುಮ್ನೆ ನಿಂತ್ಕೊಂಡಿದ್ದಾನೆ ಪಾಪ, ಆ ಹುಡುಗಂಗೆ ಯಾಕೆ ಬೈತಾ ಇದ್ದೀರಾ ಅಂತ. ಅವ್ನ್ ಪಾಡಿಗೆ ಅವ್ನ್ ಸುಮ್ನೆ ನಿಂತಿದ್ದ ತಾನೆ, ನೀವೇ ತಾನೆ ನಂತ ಏಳು ನಂತ ಏಳು ನಂತ ಏಳು ಅಂತಿದ್ದು.
ಹೋಗ,
ಎಲ್ಲ ನೋಡಿರೋದ್ಕಿಂತ ಹೆಚ್ಚಾಗಿ ಎಲ್ಲ ಉದುರ್ಸಾಕ್ತಾ ಅವ್ನಿಗೆ ಯಾಕೆ ಹೊಡಿತೀರಾ ನೀವು?
ಹೋಗಿ ಬಡ್ಡಿ ವಸೂಲ್ ಮಾಡ್ಕೊಬ.
ಓ ನೋಡ್ತಿದ್ದೇನೆ ಉದುರ್ಸ್ಬಿಟ್ಟಾಳ ನಿಮ್ಮ ಅವ್ವ ನಿನ್ನ ಅಂತ.
ಅಕ್ಕ, ನನ್ ಜೀವ ಉಳಿಸ್ಬಿಟ್ಟೆ ಕಣಕ್ಕ.
ಓ ಈ ನಾನಿದ್ದೀನಿ ನಾನಿದ್ದೀನಿ ಇರು ಚಿನ್ನ.
ಇಲ್ಲ ನನ್ನ ಮಗ ನನ್ ಪಿರೇಣೆ ತೆಗೆದ್ಬಿಡೋಣ.
ಹೋಲ, ಹೋಗ್ ಬಡ್ಡಿ ವಸೂಲ್ ಮಾಡ್ಕೊಬಲ್ಲ ನಿನ್ನ ಅಜ್ಜಿ ಹೊಟ್ಟೆ ಕಡಿಯ. ಎಂತೋ ನೋಡ್ದಂಗಿದೆಯಲ್ಲ, ಇರ್ಲಿ, ನೀನ್ ಯಾರು ಎತ್ತ ಅಂತ ವಿಚಾರ ಮಾಡ್ಕೊಂಡು ನಿನ್ಗೆ ಎಲ್ಲಿ ನುಗ್ಗಿಸ್ಬೇಕು ಅಲ್ಲಿಗೆ ನುಗ್ಗಿಸ್.
ಆ? ಕೆಳಗಿನ ಮ್ಯಾಕ್ ನೋಡಿದ್ರು ಅಷ್ಟೇ, ಮ್ಯಾಕಿನ ಕೆಳಗ್ ನೋಡಿದ್ರು ಅಷ್ಟೇ. ಆ ಆ
ಅಲ್ಲಿ ತನಕ ಹಾಡ್ಕೊಂಡು ಕುಣ್ಕೊಂಡು ನೆಗಿತಾ ಇರು, ಊರು ನೋಡ್ತಾ ಇರು, ನಾನ್ ಬರ್ತೀನಿ.
ಆ ಹೋಗೋಗು, ನೀನ್ ನುಗ್ಸೋದ್ ನಾನ್ ಕಾಣ್ಣ. 450 ಅಡಿ ಬೋರಿಂದ ನೀರೇ ಬರುದಿಲ್ಲ, ನುಗ್ಗಿಸ್ತಾನಂತೆ ನುಗ್ಗಿಸ್ತಾನೆ. ಹುಷಾರು, ಮರಕ್ಕೆ ಎರಡೇ ಕಾಯಿ ಅಂತ ಯಾವ್ದಾದ್ರು ಕಿತ್ಕೊಂಡ್ಬಿಟ್ಟಾರೋ.
ಎಲ್ಲ ಒಂದ್ ಕಡೆ.